Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ವೇತನ ಶ್ರೇಣಿ ನಿಗದಿಪಡಿಸುವುದು, ಸೇವಾ ವಿಷಯಗಳಿಗೆ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ವಿವಿಧ ಒಟ್ಟು ಇಪ್ಪತ್ಮೂರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುದ್ದೇಬಿಹಾಳ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ತಾಲೂಕು ಘಟಕಗಳ ಗ್ರಾಮ ಆಡಳಿತಾಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರಾರಂಭಿಸಿದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ಬುಧವಾರ ಮೂರು ದಿನಗಳನ್ನು ಪೂರೈಸಿ ಗುರುವಾರ ನಾಲ್ಕನೇ ದಿನಕ್ಕೆ ಕಾಲಿರಿಸಿದೆ. ಬುಧವಾರ ಮುಷ್ಕರ ನಿರತರ ಬೇಡಿಕೆಗಳನ್ನು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಆಲಿಸಿದರು. ಹೋರಾಟಗಾರರು ತಮ್ಮ ಸೇವೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಯನ್ನ ಮಂತ್ರಿಗಳ ಬಳಿ ತಿಳಿಸಿ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಚರ್ಚಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಮುಖಂಡ ಅಶೋಕ್ ನಾಡಗೌಡ ಇದ್ದರು. ಇದೇ ವೇಳೆ ಬಿಜೆಪಿ ಮಂಡಲದ ವತಿಯಿಂದ ಹೋರಾಟಗಾರರಿಗೆ ಬೆಂಬಲ ನೀಡಲಾಯಿತು. ಈ ವೇಳೆ ಮಂಡಲದ ಅಧ್ಯಕ್ಷ ಜಗದೀಶ್ ಪಂಪಣ್ಣನವರ್, ಉಪಾಧ್ಯಕ್ಷ ಸಂಗಮೇಶ್ ಗುಂಡಕ್ನಾಳ್ ಮಾತನಾಡಿ ಸರ್ಕಾರಕ್ಕೆ ಚಾಟಿ ಬೀಸಿದರು. ಈ ವೇಳೆ ಸಂಗಮ್ಮ ದೇವರಳ್ಳಿ, ರಾಜು ಬಳ್ಳೊಳ್ಳಿ, ಸಂಜು ಬಾಗೇವಾಡಿ, ಅಶೋಕ್ ಚಿನಿವಾರ್, ಪರಶುರಾಮ್ ನಾಲತ್ವಾಡ್, ಗೌರಮ್ಮ ಹುನಗುಂದ್, ಪ್ರೀತಿ ಕಂಬಾರ್, ಕಾವೇರಿ ಕಂಬಾರ್, ರೇಖಾ ಕೊಂಡಗುಳಿ, ಅಪ್ಪು ದನ್ನೂರ್, ಪ್ರಭು ಬಿರಾದಾರ್, ಶಿವ್ ಬೊಮ್ಮನಳ್ಳಿ, ವೀರೇಶ್ ಜಗಂಡಬಾವಿ, ಸಿದ್ದಪ್ಪ ಗುರಿಕಾರ್, ಶರಣಪ್ಪ ಗಂಗಾವತಿ, ಅಂಬರೀಶ್ ಕೂಡಲ್ಗಿ, ಮುತ್ತು ಬಿಂಗೇರಿ, ಹೋರಾಟಗಾರರಾದ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಜುಲ್ಗುಡ್ಡ, ಪ್ರಧಾನ ಕಾರ್ಯದರ್ಶಿ ರಿಯಾಜ್ ನಾಯ್ಕೋಡಿ, ಮುದ್ದೇಬಿಹಾಳ್ ತಾಲೂಕು ಅಧ್ಯಕ್ಷ ಮನೋಜ್ ರಾಠೋಡ್, ತಾಳಿಕೋಟೆ ತಾಲೂಕು ಅಧ್ಯಕ್ಷ ಶಬ್ಬೀರ್ ಮುಲ್ಲಾ, ಕಾರ್ಯದರ್ಶಿ Shivanand Angadi, Sunil Chauhan, A S Babanagar, Srinivas Hunagund, Harshit H, Sachin Gowdar, Devaraj Gurikar, Rafiq Mulla, B K Nandagond, S C Koragu, Aarti Balwat, Anupama Pujar, Gangamma Kumbar, Kavya Mullal, Shivanand Angadi, Kishore Hajeri, Shrishail Kanchani, Jayaram Chauhan, Irappa Pattar, Pavan Benki, Shruti Dambal, Fakirappa Madannanavar, Shantappa Gowda Biradar, Prashant Shantageri, Manjunath Ibrahimpur, Shivasharana Kumbar, Umapathi T, Anil Chauhan ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸೇವಾ ಭದ್ರತೆ ಇಲ್ಲ, ಅವರಿಗೂ ಕೂಡ ನಮ್ಮ ನಮ್ಮ ಕೈಯಾಳಾಗಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಸಹಾಯಕರಿಗೂ ಕೂಡ ಏನು ಸೇವಾ ಭದ್ರತೆ ನೀಡಬೇಕು ಸರ್ಕಾರ ಅನ್ನೋದು ಕೂಡ. ಮುಟೇಷನ್ ಅವಧಿಯನ್ನ ಕೇವಲ ಏಳು ದಿನ ಮಾಡಿದ್ದೇವೆ ಸರ್. ಆ ಏಳು ದಿನದಲ್ಲಿ ಕಂಪ್ಯೂಟರ್ ಸೆಕ್ಷನ್ನಿಂದ ನಮಗೆ ಮುಟೇಷನ್ ಬರಬೇಕಾದ್ರೇನೆ, ಆ ವರದಿ ಬರಬೇಕಾದ್ರೆ ನಾಲ್ಕೈದು ದಿವಸ ಹೋಗಿಬಿಡ್ತದೆ. ಸಂಬಂಧಪಟ್ಟ ನಾವು ಈ ರೈತರಿಗೆ ನೋಟಿಸ್ ಕೊಡೋಕೆ ಟೈಮ್ ಇಲ್ಲ, ಅದು ಡಿಸ್ಪ್ಯೂಟ್ ಆಗ್ತಾ ಇದ್ದಾವೆ. ಅದಕ್ಕೆ ಮೂವತ್ತು ದಿನ ಮಾಡಬೇಕು ಅನ್ನೋದು ಕೂಡ. ಹೀಗೆ ಸುಮಾರು ಇಪ್ಪತ್ತ್ಮೂರು ಬೇಡಿಕೆಗಳ ಪಟ್ಟಿಯನ್ನ ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ಇದನ್ನು ಗಮನಕ್ಕೆ ತರ್ತೀರಿ. ತಾವು ಹಿರಿಯರಿದ್ದೀರಿ, ಅತ್ಯಂತ ಸರ್ ಪ್ರಭಾವದಿಂದ ಉಳ್ಳವರಾಗಿದ್ದು, ದಯವಿಟ್ಟು ತಾವು ಮಾನ್ಯ ಸಂಬಂಧಪಟ್ಟ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತೇಳಿ ನಮ್ಮ ಬೇಡಿಕೆಗಳ ಈಡೇರಿಸುವಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನೂರಕ್ಕೊಂದು ಬರ್ತದೆ ಸರ್.
ಅಕ್ಕ ತಂಗಿರು ಅಣ್ಣ ತಮ್ಮರು ಡಿಸ್ಪ್ಯೂಟ್ ಇರ್ತಾವೆ ಸರ್, ಅವರು ಬೇಕಂತಲೇ ಬಿಟ್ಟು ಕೊಡ್ತಾರೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡ್ತೇವೆ, ಅದು ಸ್ವಲ್ಪ
ಆ್ಯಪಲ್ಲಿ ಮಾಡೋದು ಸರ್, ಪ್ರೊಸೆಸಲ್ಲಿ ಹಾಕಿ ಮಾಡೋದ್ರಿಂದ ಸರ್ ನಮಗೆ ಆಗುತ್ತೆ, ಏನು ಪ್ರಾಬ್ಲಮ್ ಸಿಗಲ್ಲ ಸರ್. ಅದರಿಂದ ತಪ್ಪಾಗ್ತದೆ. ಆಮೇಲೆ ಅವ್ರು ಕೋರ್ಟ್ಗೆ ಹೋಗ್ತಾರೆ. ನಾವು ಅದು ಎಫ್ I ನಮ್ಮಲ್ಲೇ ಎಫ್ I R ಮಾಡ್ತೀವಿ.
compulsory ನಮ್ಮಲ್ಲಿ ಎಫ್ I R
ಅದು ನಮ್ಗೆ ಕರೆಕ್ಟಾಗಿ ಗೈಡ್ಲೈನ್ಸ್ ಮಾಡಿ ಒಂದು ಆದೇಶ ಮಾಡಿದರೆ ಯಾವುದು ಸಮಸ್ಯೆ ಇಲ್ಲದಂಗೆ ಆದೇಶ ಮಾಡ್ತಾರೆ, ಅದು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ. ನಾನು ಮಾಡೋದಿಲ್ಲ ಅಂತ ಹೇಳೋದು ಸರ್, ಚೌತಿ ಖಾತೆ ಅನ್ನೋದಿಲ್ಲ.
ಸ್ವಲ್ಪ ಸೆಕ್ಯೂರಿಟಿ.
ಅದಕ್ಕೆ ನಮಗೆ ಸೆಕ್ಯೂರಿಟಿ ಕೊಡುವಂಥ ಗೈಡ್ಲೈನ್ಸ್ ಮಾಡಿಕೊಂಡು.
ಮಾತಾಡ್ತೀನಿ, ನಾ ಮಾತಾಡ್ತೀನಿ, ಮಾತಾಡೋ.
ಗ್ರಾಮ ಆಡಳಿತಾಧಿಕಾರಿಗಳ ಅಧಿಕಾರಿಗಳಾದ ಎಲ್ಲ ಸಿಬ್ಬಂದಿ ವರ್ಗದವರು ಏನು ಅವರ ಬೇಡಿಕೆಗಳಿಗೆ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ ಅವರ ರಾಜ್ಯಾಧ್ಯಕ್ಷರು. ಹಾಗಾಗಿ ಅವರೆಲ್ಲ ಅಧಿಕಾರಿಗಳು ತಾಲೂಕಾ ಕೇಂದ್ರದ ಮುಂದೆ ಅನಿರ್ದಿಷ್ಟಾವಧಿಗೆ ಕೂತಿದ್ದಾರೆ. ಆ ಅನಿರ್ದಿಷ್ಟಾವಧಿ ಏನು ಕೂತಿದಾರಲ್ಲ, ಕೂತಿರೋರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ತಾಲೂಕಾ ಅಧ್ಯಕ್ಷರು ಮತ್ತು ಇನ್ನಿತರ ಪದಾಧಿಕಾರಿಗಳು ಅವರ ಬೇಡಿಕೆಗಳಿಗೆ ಈಡೇರಿಸಲಿ ಅಂತೇಳಿ ನಾವೆಲ್ಲ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂತ ಇದ್ದೀವಿ. ಮತ್ತೆ ಇವರಿಗೆ ಬೇಡಿಕೆಗಳನ್ನ ಅವರು ಅವರ ಮೂಲಭೂತ ಸೌಲಭ್ಯಗಳು ಸರ್ಕಾರದಲ್ಲಿ ಅಥವಾ ಸಂವಿಧಾನದಲ್ಲಿ ಪಡಿತಕ್ಕಂಥ ಸೌಲಭ್ಯಗಳು ಕೇಳ್ತಾ ಇದಾರೆ ಅವರು. ಅವ್ರೇನ್ ಪಾಪ ಮೂಲಭೂತ ಸೌಲಭ್ಯಗಳು ಏನಿದೆ ಅವ್ರಿಗೆ ಸ್ವಲ್ಪ ಆ ಭತ್ಯೆ ಕೇಳ್ತಾ ಇದ್ದಾರೆ. ಏನೋ ಪ್ರಯಾಣದ ಭತ್ಯೆ ಐದ್ನೂರು ರೂಪಾಯಿ ತಿಂಗಳಿಗೆ ಒಂದ್ಸಲ ಕೇಳ ಕೊಡ್ತಿದ್ದಾರೆ, ಐದ್ನೂರು ರೂಪಾಯಿ ಕೊಡ್ತಾರಂತೆ. ಐದ್ನೂರು ರೂಪಾಯಿನ ತಿಂಗಳ ಭತ್ಯೆದಲ್ಲಿ ಯಾವ ಆಧಾರದ ಮೇಲೆ ಅವರು ನಿಗದಿಪಡಿಸಿದಾರ ಸರ್ಕಾರದವರು, ಅದನ್ನ ಇನ್ನೊಂದ್ಸಲ ಪರಿಶೀಲಿಸಬೇಕು. ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ ಅಂತ ಗೊತ್ತಿದೆ. ಅವರು ಒಂದು ಹಳ್ಳಿಗೆ ಹೋಗಿ ಬಂದ್ರೆ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ. ಒಂದು ತಿಂಗಳಿಗೆ ಐದ್ನೂರು ರೂಪಾಯಿ ಅಂದ್ರೆ ಒಂದು ಗ್ರಾಮ ಲೆಕ್ಕ ಆಡಳಿತಾಧಿಕಾರಿಗೆ ಎಷ್ಟು ಹಳ್ಳಿಗೆ ಒಂದು ಪಂಚಾಯತಿ ಕೊಟ್ಟಿರ್ತಾರ, ಆರಿಂದ ಎಂಟು ಹಳ್ಳಿ ಇರುತ್ತೆ. ಒಂದ್ ಹಳ್ಳಿಗೆ ಹೋಗಿ ಬಂದ್ರೆ ತಾಲೂಕು ಕೇಂದ್ರದಿಂದ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಇರುತ್ತೆ. ಒಂದ್ ಹಳ್ಳಿಗೆ ಹೋಗಿ ಬಂದ್ರೆ ಒಂದ್ ಇನ್ನೂರಿಂದ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ ಒಂದ್ ದಿವ್ಸಕ್ಕೆ. ನೀವು ಗ್ರಾಮ ಲೆಕ್ಕಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಪ್ರತಿ ಹಳ್ಳಿಗಳಿಗೆ ಅಡ್ಡಾಡ್ಬೇಕು, ನಿಮ್ ಕೆಲಸ ಅದು. ಸೊ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು.
ಇದನ್ನ ನಿಗದಿ ಏನ್ ಮಾಡಿದಾರೆ, ನಿಗದಿ ಮಾಡಿದ್ರ ಪರಿಶೀಲನೆ ಮಾಡಿ ಅವರಿಗೆ ಹೆಚ್ಚಿನ ಭತ್ಯೆ ಕೊಡತಕ್ಕಂತ ಕೆಲಸ ಸರ್ಕಾರ ಮಾಡಬೇಕು. ಸರ್ ಯಾರು ಅಧಿಕಾರಿಗಳಿದ್ದಾರೆ ಮತ್ತು ಸಚಿವರು, ಸಂಬಂಧಪಟ್ಟ ಸಚಿವರು ಇದನ್ನ ಗಮನಹರಿಸಬೇಕು ಒಂದು. ಎರಡನೇದು ಏನ್ ಕೇಳ್ತಾ ಇದಾರೆ ಅವರು, ಯಾವ ಹಳ್ಳಿನಲ್ಲಿ ಹೋದ್ರು ಕೂಡ ನಮ್ಗೆ ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ, ಕೂತ್ಕೊಂಡು ಪರಿಶೀಲನೆ ಮಾಡೋದಕ್ಕೆ ಜಾಗ ಇಲ್ಲ ಅಂತ ಕೇಳ್ತಾ ಇದಾರೆ ಅವರು. ಅವ್ರ ಆಫೀಸ್ ಕೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಮುಖ್ಯವಾಗಿ ದಾಖಲೆಗಳು ಕಾಪಾಡಬೇಕು ಅಂತ ಹೇಳ್ತಾ ಇದ್ದಾರೆ. ದಾಖಲೆಗಳು ಕಾಪಾಡಬೇಕಾದ್ರೆ ಅಧಿಕಾರಿಗಳಿಗೆ ಕೂತ್ಕೊಂಡು ಅವನ್ನ ಸೇವ್ ದಾಖಲೆಗಳನ್ನ ಆ ಸುರಕ್ಷಿತವಾಗಿ ಇಡಬೇಕು ಅಂದ್ರೆ ಅವ್ರಿಗೆ ಆಫೀಸೇ ಇಲ್ಲ ಅಂದ್ಮೇಲೆ ಎಲ್ಲಿ ಇಟ್ಕೊಂಡ್ ಅಡ್ಡಾಡ್ಬೇಕು ಅವರು? ಒಂದು ಅವ್ರಿಗೆ ಗ್ರಾಮದಲ್ಲಿ ಒಂದು ಆಫೀಸ್ ಮಾಡಿಕೊಡ್ಬೇಕು ಅವ್ರಿಗೆ. ಏನು ಒಂದು ಒಂದು ಎಷ್ಟೆಷ್ಟೋ ಸರ್ಕಾರದಲ್ಲಿ ಯೋಜನೆಗಳು ಪೋಲಾಗಿ ಹೋಗ್ತಾ ಇದೆ, ಅಂತದ್ರಲ್ಲಿ ಒಂದು ರೂಮ್ ಕಟ್ಟಿಸಿಕೊಟ್ಟು ಅವ್ರಿಗೆ ಒಂದು ಚೇರ್ ಹಾಕಿ ಒಂದು ಟೇಬಲ್ ಹಾಕಿ ರೈತರು ಬಂದು ಇದು ಗ್ರಾಮ ಆಡಳಿತಾಧಿಕಾರಿ ಇಲ್ಲಿ ಇದಾನಪ್ಪ ಅಂತ ಗೊತ್ತಾಗೋದಕ್ಕೆ ರೈತರಿಗೆ ಅವ್ರ ಊರಿಗೆ ಅವ್ರ ತಾಲೂಕಕ್ಕೆ ಬಂದು ಖರ್ಚು ಮಾಡ್ಕೊಂಡು ಹೋಗೋ ಬದಲಿ ಅವ್ರ ಅಧಿಕಾರಿಗಳೇ ನಿಮ್ಮ ಊರಿಗೆ ಬಂದು ಕೂತ್ಕೊಂಡು ಪರಿಶೀಲನೆ ಮಾಡ್ಕೊಳ್ತೀವಪ್ಪ, ಅದಕ್ಕೊಂದು ರೂಮ್ ಕೊಡಿಸಿ, ಒಂದು ಕುರ್ಚಿ ಕೊಡಿಸಿ, ಒಂದು ಟೇಬಲ್ ಕೊಡಿಸಿ ಅಂದ್ರೆ ಸರ್ಕಾರ ಇದನ್ನ ಯಾಕೆ ಪರಿಗಣಿಸ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ರೈತರು ಇದ್ರ ಇದ್ರ ಬಗ್ಗೆ ಅವರು ಅಧಿಕಾರಿಗಳು ಕೇಳಿದ್ದು ಕೂಡ ಬಹಳ ಒಳ್ಳೇದೇ. ಆ ರೈತರು ನಾವೆಲ್ಲ ಇಲ್ಲಿಗೆ ಬಂದು ಖರ್ಚು ಮಾಡ್ಕೊಂಡು ಹೋಗೋದು, ಒಬ್ಬ ರೈತ ಬಂದ್ರೆ ಮುನ್ನೂರ್ ನಾನೂರು ರೂಪಾಯಿ ಖರ್ಚಾಗುತ್ತೆ. ಅಂತವ್ರು ಒಂದು ಒಂದ್ ಹಳ್ಳಿಯಿಂದ ಒಂದ್ ಇಬ್ರು ಮೂರು ರೈತರು ಬಂದ್ರು ಕೂಡ ಒಂದ್ ಏಳೆಂಟು ಹಳ್ಳಿಯವರು ಹತ್ತು ಹದಿನೈದು ಮಂದಿ ಆಗ್ತೀವಿ. ಒಬ್ಬರಿಂದ ಮುನ್ನೂರು ರೂಪಾಯಿ ಖರ್ಚಾದ್ರೆ ಹದಿನೈದು ಮೂರ್ ನಲ್ವತ್ತು ನಾಲ್ಕೂರು ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ ರೈತರಿಗೆಲ್ಲ ಸರಿ. ನಿಮಗೆ ಒಂದು ರೂಮ್ ಕೊಟ್ಬಿಟ್ರೆ ಅಷ್ಟು ಖರ್ಚು ಉಳಿತೈತಲ್ಲ ಅಲ್ಲಿ. ಇದನ್ನ ಸರ್ಕಾರ ರೈತರ ಪರವಾಗಿ ಗಮನ ಹರಿಸ್ಬೇಕು, ರೈತರು ಒಳಿತಿಗಾಗಿ ಗಮನ ಹರಿಸ್ಬೇಕು, ಆರ್ಥಿಕವಾಗಿ ರೈತರಿಗೆ ಸಬಲೀಕರಣ ಮಾಡಿಸ್ಬೇಕಂದ್ರೆ ಇದನ್ನ ಗಮನ ಹರಿಸ್ಬೇಕು ಅವ್ರು ರೈತರು. ಸರ್ಕಾರ ರೈತರ ಪರವಾಗಿ ಗಮನ ಹರಿಸ್ಬೇಕು. ಇದು ನಿಮಗೆ ಒಂದು ಕುರ್ಚಿ, ಟೇಬಲ್, ಒಂದು ರೂಮ್ ಅಂತ ಮಾಡಿಕೊಡ್ಬೇಕು. ಇದು ಎರಡನೇದ್ದು. ಮೂರನೇ ಬೇಡಿಕೆ ಹೇಳ್ತಾ ಇದ್ದೀರಿ, ನಿಮಗೆ ಲ್ಯಾಪ್ಟಾಪ್ ಕೇಳ್ತಾ ಇದ್ದೀರಿ. ಈಗ ಈ ಆಡಳಿತ ಬಂದಿದೆ, ಎಲ್ಲ ಡಿಜಿಟಲೀಕರಣ ಅಂತ ನೀವು ಸರ್ಕಾರದವರೇ ಮಾಡಿದಿರಿ. ಹಿಂದೆ ಇರೋ ಕೈ ಬರಹಗಳು ಕೂಡ ಕಂಪ್ಯೂಟರ್ ಅಲ್ಲಿ ಇದು ಅಪ್ಲೋಡ್ ಮಾಡಿ ಇಟ್ಟಿದ್ದೀರಿ. ಅವ್ರು ಕೇಳ್ತಾ ಇರೋದು ಏನ್ ಮೊಬೈಲ್ ಅಲ್ಲೆಲ್ಲ ಎಷ್ಟೊಂದು ಸ್ಟಾಕ್ ಮಾಡ್ಕೊಂಡು ಇಟ್ಕೊಳಕ್ಕಾಗುತ್ತೆ, ಅವ್ರು ಪ್ರಿಂಟ್ ತಕೊಳಕ್ ಆಗೋದಿಲ್ಲ. ಒಂದು ಲ್ಯಾಪ್ಟಾಪ್ ಕೊಡ್ಸಿ ಅಂದ್ರೆ ಸರ್ಕಾರದಲ್ಲಿ ಸಾಕಷ್ಟು ಅನುದಾನಗಳಿದಾವೆ, ಸಾಕಷ್ಟು ಇವರ ಅನುದಾನದಲ್ಲಿ ಗ್ರಾಮ ಲೆಕ್ಕ ಆಡಳಿತಾಧಿಕಾರಿಗಳಿಗೆ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಲ್ಯಾಪ್ಟಾಪ್ ಕೊಡ್ಸಕ್ ಆಗೋದಿಲ್ಲ ಸರ್ಕಾರ. ಯಾಕೆ ಕೊಡ್ಸಕ್ ಆಗೋದಿಲ್ಲ? ಕೊಡಿಸ್ಬೇಕು, ಕೊಡಿಸಿ. ಯಾಕಂತಂದ್ರೆ ಅವ್ರಿಗೂ ಸರ್ ರೈತರ ಎಲ್ಲಾ ದಾಖಲಾತಿಗಳನ್ನ ನಾವು ಒಂದು ಕಂಪ್ಯೂಟರ್ ಅಲ್ಲಿ ಸೇವ್ ಮಾಡಿ ಇಟ್ಕೊಂಡು ಅವ್ರು ಬಂದಾಗ ನಾವು ಅದನ್ನ ಈ ತರ ಯಾವ ದಾಖಲಾತಿಗಳಂತ ಅವ್ರ ಸರ್ವೆ ನಂಬರು ಇನ್ನೊಂದ್ ಮತ್ತೊಂದು ನಂಬರ್ಗಳು ಹೊಡೆದು ತೆಗೆದು ಹೇಳೋದಕ್ಕಂತ ಒಂದು ದಾಖಲಾತಿ ಅಂತ ಹಿಡ್ಕೊ. ಈಗ ನಾವು ನಮ್ಮ ಜೇಬ್ ಅಂತ ಮಾಡ್ಕೊಂಡಿರ್ತೀವಿ. ಎದಕ್ ಜೇಬ್ ಮಾಡ್ಕೊಂಡಿರ್ತೀವಿ? ನಮ್ ದುಡ್ಡು ಇಟ್ಕೊಳಕ್ಕೆ, ಪರ್ಸ್ ಇಟ್ಕೊಳಕ್ಕೆ, ಇನ್ನೊಂದು ದಾಖಲಾತಿ ಇಟ್ಕೊಳಕ್ಕೆ. ಮನುಷ್ಯನಿಗೆ ಜೇಬ್ ಇಲ್ಲದೆ ಮನುಷ್ಯ ಯಾರಿದೆ ನೋಡ್ರಿ, ಹೇಳಿ ನೋಡಿ.
ಬೇಕಾಗ್ತದಲ್ಲ. ಅದೇ ತರನೇ ನಿಮಗೆ ಆಡಳಿತಾಧಿಕಾರಿಗಳಿಗೆ ದಾಖಲಾತಿಗಳು ಇಟ್ಕೊಳ್ಳಕ್ಕೆ ಒಂದು ಲ್ಯಾಪ್ಟಾಪ್ ಕೇಳಿದಿರಿ. ನೀವೇನ್ ಅವ್ರ ಅವ್ರ ಸಂಬಳನೂ ಕೇಳಿಲ್ಲ, ಅವ್ರಿಗೇನು ಅವ್ರೇನು ಸೈಟು ಕೇಳಿಲ್ಲ, ಮನೇನು ಕೇಳಿಲ್ಲ, ಏನು ಕೇಳಿಲ್ಲ. ಸರ್ಕಾರಿ ದಾಖಲೆಗಳು ಇಟ್ಕೊಳ್ಳಕ್ಕೆ ಒಂದು ಲ್ಯಾಪ್ಟಾಪ್ ಕೊಡು ಕೊಡತಕ್ಕಂಥದ್ದು ನೀವು ಕೇಳಿದ್ದೇನು ತಪ್ಪಲ್ಲ, ನೀವು ಕೇಳಿದ್ದು ಕರೆಕ್ಟ್ ಆಗಿದೆ. ಸರ್ಕಾರ ಇದು ಎಲ್ಲದಕ್ಕೂ ಬರೀ ಇದೆನಿಸಿ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಯಾರು ಇದಕ್ಕಿದ್ದಾರೆ, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಇವರ ಬೇಡಿಕೆಗಳು ಮತ್ತೆ ಏನು ಹೇಳಿದ್ದಾರೆ, ಏನು ಸಿಕ್ಸ್ಟೀನ್ ಎ ಆಧಾರದಲ್ಲಿ ಅದನ್ನೇನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಕ್ಯಾನ್ಸಲ್ ಮಾಡಿದಾರಾ? ಅದನ್ನ ಕ್ಯಾನ್ಸಲ್ ಮಾಡಿದಾರೆ ಅಂದ್ರೆ ಯಾವ ಆಧಾರದ ಮೇಲೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಈಗ ಎಲ್ಲಾ ಸರ್ಕಾರಿ ನೌಕರರು ಗಂಡ ಹೆಂಡತಿ ಇದ್ದಲ್ಲೇ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಒಂದೇ ಕಡೆ ನೌಕರಿ ಮಾಡ್ಬೇಕಂತ. ಕೆಲವೊಂದಿಷ್ಟು ಸರ್ವಿಸ್ ಮಾಡಿದ ಮೇಲೆ ಅವ್ರಿಗೆ ಟ್ರಾನ್ಸ್ಫರ್ ಇಲ್ಲಿ ಬಂದ್ ಮಾಡಕ್ಕೆ ಅವಕಾ ಅವಕಾಶಗಳಿದಾವೆ. ಅದೇ ತರನು ಎಲ್ಲಾ ಸರ್ಕಾರಿ ನೌಕರರಿಗೆ ಹೇಗೆ ಆ ವರ್ಗಾವಣೆ ನೀತಿ ಕೊಟ್ಟಿದಾರೋ ಅದೇ ತರನು ಕೂಡ ನಿಮಗೂ ಕೊಡೋಕೆ ಬೇಡಿಕೆ ಅಂತ ಇಟ್ಟಿದ್ದೀರಿ. ಇದನ್ನು ಕೂಡ ಸರ್ಕಾರ ಪರಿಗಣಿಸಿ ನಿಮ್ಮ ಏನಂತ ದೊಡ್ಡ ಬೇಡಿಕೆಗಳೇನಲ್ಲ ಸರ್ಕಾರಕ್ಕಿದು. ಸರ್ಕಾರ ಮುತುವರ್ಜಿ ವಹಿಸಿ ಸಂಬಂಧಪಟ್ಟ ಸಚಿವರು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಆದಷ್ಟು ಬೇಗ ಈ ಇತ್ಯರ್ಥ ಈ ಮುಸ್ಕರ ಮುಷ್ಕರಕ್ಕೆ ಆ ಜಾಸ್ತಿ ಆ ಮುಂದಕ್ಕೆ ಹೋಗದಾಗೆ ಆಸ್ಪದ ಕೊಡಬಾರ್ದು. ನಿಮ್ಮ ಯಾರು ರಾಜ್ಯಾಧ್ಯಕ್ಷರಿಗೆ ಸಂಬಂಧಪಟ್ಟಂಗ ಅವ್ರು ಕರೆಸಿ ಬೇಗ ಮಾತನಾಡ್ಬೇಕು. ಯಾಕಂದ್ರೆ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೀವು ಸ್ಥಳೀಯ ಮಟ್ಟದ ಆಡಳಿತಾಧಿಕಾರಿಗಳು ನೇರವಾಗಿ ರೈತರಿಗೆ ಸಿಗ್ತಕ್ಕಂಥವ್ರು. ನೀವು ನೀವೇ ಮುಷ್ಕರ ಕೂತಿದ್ರಿ ಅಂದ್ರೆ ಈಗ ರೈತರಿಗೆ ಎಷ್ಟು ಸಮಸ್ಯೆ ಆಗಿದೆ. ಈಗ ಮೂರ್ ದಿವಸದಿಂದ ಕೂತಿದ್ರಿ, ಇನ್ನು ಎಷ್ಟು ದಿವಸ ಆಗುತ್ತಂತ ನಿಮ್ ಬೇಡಿಕೆ ಈಡೇರಿಸ್ತಾರೆ, ನೀವು ಎದ್ದೊಳ್ಳಲ್ಲ ಅಂತ ಹೇಳ್ತೀರಿ. ನಾವು ರೈತರ ಪರವಾಗಿ ಮಾತಾಡ್ತಾ ಇರೋ ರೈತರ ಮಕ್ಕಳು ನಾವು. ಇವತ್ತು ಹೊಲ ಖರೀದಿ ಆಗ್ಬೇಕಾಗಿದೆ. ಇವತ್ತು ಹೊಲ ನಮ್ಗೆ ಏನೋ ಆ ಚೆಕ್ ಬಂದಿ ಇನ್ನೊಂದು ಮತ್ತೊಂದು ದಾಖಲೆಗಳು ನಿಮ್ ಕಡೆನೇ ಸಿಗ್ತವೆ. ಈಗ ನೀವು ಮುಷ್ಕರ ಕೂತಿದ್ರಿ, ನಿಮ್ ಕೆಲವೊಂದಿಷ್ಟು ಆಪ್ಗಳನ್ನ ಡಿಲೀಟ್ ಮಾಡಿದಿರಿ. ಮತ್ತೆ ನಮ್ಮ ರೈತರ ಪರಿಸ್ಥಿತಿ ಏನಾಗುತ್ತೆ? ರೈತರಿಗೋಸ್ಕರ ಇದನ್ನ ವಿಚಾರಣೆ ಮಾಡ್ಕೊಂಡು ಸರ್ಕಾರ ರೈತರಿಗೆ ಸಮಸ್ಯೆ ಆಗುತ್ತಂತ ತಿಳ್ಕೊಂಡು ಆದಷ್ಟು ಬೇಗ ಸರ್ಕಾರ ರೈತರಿಗೆ ಸಮಸ್ಯೆ ಆಗದೆ ಇರತಕ್ಕಂತ ಈ ಕೆಲಸ ಮಾಡ್ಬೇಕು. ನಿಮ್ಮ ಬೇಡಿಕೆಗಳಿಗೆ ಈಡೇರಿಸಿ, ಏನು ನೀವೇನು ಅಷ್ಟೊಂದು ದೊಡ್ಡ ಬೇಡಿಕೆ ಏನಲ್ಲ ಇದು, ಸಣ್ಣ ಬೇಡಿಕೆಗಳದಾವ. ಸರ್ಕಾರ ಆದಷ್ಟು ಬೇಗ ಇದನ್ನ ಈಡೇರಿಸಿ ಈ ಸರ್ಕಾರ ಮತ್ತು ಆ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಮಧ್ಯದಲ್ಲಿ ರೈತ ಬಡವಾಗ್ತಾ ಇದ್ದಾನೆ. ಆ ರೈತರಿಗೆ ತೊಂದರೆ ಮಾಡುವಂತ ಕೆಲಸ ಸರ್ಕಾರ ಮಾಡಬಾರ್ದು ಅಂತ ಹೇಳಿ ನಾನು ಆ ಸರ್ಕಾರಕ್ಕ ಆಗ್ರಹ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಅನಿರ್ದಿಷ್ಟ ಅವಧಿ ಅವಕಾಶ ಕೊಡಬೇಡ್ರಿ, ಆದಷ್ಟು ಬೇಗ ಇವರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ರಿ. ಇವ್ರ ಬೇಡಿಕೆಗಳೇನು ಅದಾವಲ್ಲ ಇನ್ನೊಂದ್ಸಲ ಪರಿಶೀಲನೆ ಮಾಡಿ ಅವರಿಗೆ ಬೇಡಿಕೆಗಳು ಈಡೇರಿಸುವಂತ ಕೆಲಸ ಮಾಡಿ ಆದಷ್ಟು ಈ ರೈತರಿಗೆ ಸಮಸ್ಯೆ ಆಗತಕ್ಕಂಥದ್ದು ಇತ್ಯರ್ಥ ಮಾಡಿ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡಿ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ದಿವಸ ತಮ್ಮ ತಾವೇನ ಬೇಡಿಕೆ ಇಟ್ಟಿರಲ್ಲ, ಅವು ಭಾಳ ಸಣ್ಣ ಬೇಡಿಕೆ ಅದಾವು, ಅಂತ ದೊಡ್ಡ ಬೇಡಿಕೆ ಏನು ಅಂಥವೇನು ಅಲ್ಲವು. ಇವತ್ತ ರೈತರ ಜೊತೆಗೂಡಿ ಕೆಲಸ ಮಾಡೋಂಥವ್ರು ಸ್ಥಳೀಯ ಮಟ್ಟದಲ್ಲಿ ಯಾರಾದರೂ ಇದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಇವತ್ತಿನ ದಿವಸ ಹಿಂದಿನ ದಿವಸ ಚಾವಡಿ ಅಂತ ಇರ್ತಿತ್ತು, ಅಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ಇವ ಇವತ್ತಿನ ಮಟ್ಟಿಗೆ ಚಾವಡಿ ಅನ್ನೋದು ಹೋಗ್ಬಿಟ್ಟಾವು, ಈಗ ಎಲ್ಲ ಬಿದ್ದೋಗ್ಯಾವು. ಇವತ್ತ ನಮ್ಮ ನೋಡ್ತೀವಿ, ನಮ್ಮ ಆಡಳಿತ ಅಧಿಕಾರಿಗಳು ಕುಂದ್ರು ರೂಮ್ ನೋಡಿದ್ರೆ ಮ್ಯಾಲೆಲ್ಲ ಛತ್ತು ಬೀಳುವಂಗ ಅಂತದಾಗಿರ್ತಾವು. ಇಂಥ ಒಬ್ಬ ಒಂದು ಗ್ರಾಮ ಗ್ರಾಮೀಣ ಪ್ರದೇಶದಾಗ ರೈತರಿಗೆ ಆಗಿರುವಂತ ಅಧಿಕಾರಿ ಒಂದ್ ರೂಮ್ ಹಿಂಗ್ ಹಿಂಗ್ಯಾಕ ಸಾಕಷ್ಟು ಅಧಿಕಾರಿಗಳು ಎ ಸಿ ರೂಮ್ ಇರ್ತಾವು, ದೊಡ್ಡ ದೊಡ್ಡ ಸೌಕರ್ಯ ಇರ್ತಾವು. ನೀವು ಕೇಳುವಂಥದ್ದು ಕನಿಷ್ಠ ಬೇಡಿಕೆ ಕೇಳಕತ್ತೀರಿ, ಏನಿಲ್ಲ ಒಂದ್ ಟೇಬಲ್ಲು ಕುರ್ಚಿ ನಿಮ್ಗೋಸ್ಕರ ಅಲ್ಲದು, ರೈತರಿಗೋಸ್ಕರ. ನೀವೇ ಭಾಳ ಆದ್ರೆ ನೀವು ಕೂಡ್ತೀರಪ್ಪ ಅಂದ್ರೆ ರೈತರು ಬರೋ ಸಲುವಾಗಿ ನೀವು ಕುಂತಿರ್ತೀರಿ. ಅದಕ್ಕೆ ತಾವೇನ್ ಕೇಳಕತ್ತೀರಿ ಅದು ಭಾಳ ಸಮಂಜಸ ಐತಿ. ಆ ಬೇಡಿಕೆಯನ್ನು ಸರ್ಕಾರ ಈಡೇರಿಸ್ಬೇಕು. ಅದೇ ರೀತಿಯಾಗಿ ಆ ಟೇಬಲ್ಲು ಕುರ್ಚಿ ಅಲ್ಮಾರ ಆಯ್ತು. ಈಗ ನಮ್ಮ ಎಲ್ಲ ಮುಖಂಡರು ಹೇಳ್ಯಾರ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸು. ಈಗ ನೀವೇನು ಬೇಡಿಕೆ ಏನು ಇಟ್ಟಿರಲ್ಲ, ಇವೆಲ್ಲವು ಭಾಳ ಬೇಡಿಕೆಗಳು ಕನಿಷ್ಠ ಬೇಡಿಕೆ ಅದಾವು. ಇದನ್ನು ಸರ್ಕಾರ ಇದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸ್ಬೇಕು. ಅದನ್ನ ನಾವು ನಮ್ಮ ವಿರೋಧ ಪಕ್ಷದಾಗ ಇದ್ರೂ ಕೂಡ ನಾವು ನಮ್ಮ ವಿಧಾನ ಸಭೆಯ ವಿರೋಧ ಪಕ್ಷ ನಾಯಕರಾದಂಥ ನಮ್ಮ ಆರ್ ಅಶೋಕ್ ಸಾಹೇಬರಿಗೆ ಹಾಗೂ ವಿಧಾನ ಪರಿಷತ್ತಿನ ನಾಯಕರಾದಂಥ ಛಲವಾದಿ ರಾ ನಾರಾಯಣ ಸ್ವಾಮಿ ಅವರ ಮುಖಾಂತರ ನಾವು ಸರ್ಕಾರಕ್ಕೆ ತಮ್ಮ ಏನು ಬೇಡಿಕೆ ಅದಾವು ಮುಟ್ಟಿಸ್ತೇವೆ. ಆದಷ್ಟು ಬೇಗ ನಿಮ್ಮ ಬೇಡಿಕೆಯನ್ನು ಈಡೇರಿಸಲು ನಮ್ಮ ಪಕ್ಷದ ಪರವಾಗಿ ನಾವು ಪ್ರಯತ್ನ ಪಡ್ತೇವೆ. ಹಾಗೂ ತಮ್ಮ ಏನು ಬೇಡಿಕೆಗಳಿಗೆ ನಮ್ಮ ಸಂಪೂರ್ಣವಾದ ಬೆಂಬಲ ಐತಂತೆ ಸೂಚಿಸಿ ನನ್ನ ಎರಡು ಮಾತು ಮುಗಿಸುತ್ತೇವೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.